ಅತಿ ಅಗ್ನಿಸೋಲಸ್ ಅನ್ನುವಂಥ ಒಬ್ಬ ಬೆಟ್ರಾಂ ಮಹಾರಾಷ್ಟ್ರದಾಗ ಏನು ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ರೇಟ್ ಘೋಷಣೆ ಮಾಡ್ಯರು ಅದನ್ನ ಕರ್ನಾಟಕದ ರೈತರಿಗೂ ಕೂಡ ಆ ರೇಟ್ ಹೊರತು ಆ ರೇಟ್ ಘೋಷಣೆ ಮಾಡ್ತು ಅಂತ ಚಟುವಟಿಕೆಗಳಿಗೆ ಏನು ನಡೆದ ಮೆಸೇಜ್ ಬಂದತ್ತಿ ಆದ್ರೆ ಅಧಿಕೃತ ನಾವು ನಾವೇನತ್ತಿ ಅದನ್ನ ಹೇಳಕ್ ಬರೋಂಗಿಲ್ಲ ಈಗಾಗಲೇ ಅವ್ರು ಅವ್ರು ಅವರು ಮಹಾರಾಷ್ಟ್ರಿಗೆ ಮೂರ್ ಸಾವಿರದ ನಾಲ್ಕುನೂರು ಘೋಷಣೆ ಮಾಡ್ಯಾರು ಇವತ್ತೊಂದು ಎರಡು ಮೂರು ಪೆಟ್ರೋಲ್ ಬರತ್ತ ಅವ್ರ ಏನತ್ತಿ ಇವತ್ತು ನಮ್ಮಲ್ಲಿ ಏನ್ ರೇಟ್ ಘೋಷಣೆ ಮಾಡಿದ್ವ ಅದನ್ನ ತಮ್ಮ ವೇದಿಕೆನೆಲ್ಲ ಘೋಷಣೆ ಮಾಡಿದ್ರಿಂದ ನಾವು ಕರ್ನಾಟಕ ಈ ಕರ್ನಾಟಕ ಏನು ಅಲ್ಲಿ ಬೌಡದಾಗ ಏ ನಮ್ಮಲ್ಲಿ ಕಬ್ಬು ನೀವ್ಯಾತೀರ ಅನಾಥ್ ಯಾಕಪ್ಪ ಅವ್ರು ಯಾಕೆ ಬರ್ತಾರ ಪಾಪ ನೂರು ಕಿಲೋಮೀಟರ್ ಖರ್ಚು ಮಾಡ್ಕೊಂಡು ಬರುವಾಗ ಅವ್ರಿಗೆ ಅವಶ್ಯಕತೆ ಏನಾಯ್ತಾ ಇವರವ್ರು ಯುವಕರಿಗೆ ಕೊಡ್ಲಾಡ್ಕವ್ ಬಿಡರು ಮತ್ ಇವ್ರು ಅಗಾನಂದ್ರ ಅವ್ರಿಗೆ ನಾವು ಕಲ್ ಕೊಡ್ಕೊಂಡ್ರಿ ಇವರಿಗೆ ಕೊಡ್ತೀವ ಮತ್ತ ಇವ್ರು ಬರ್ಬೇಕು ಮುಂದೆ ಬರ್ಬೇಕು ಅಲ್ಲಪ್ಪ ಇಲ್ಯಾ ನಾವು ಓಟ ಓಟ ಹಾಕಿ ಆರಿಸ್ ಪೈಸಾರಿನ ಉಸ್ತುವಾರಿ ಮಂತ್ರಿಗೇನ್ರಿ ಮತ್ತೆ ಬೇರೆ ಈ ಎಮ್ ಎಲ್ ಎ ಬೇರೆ ಓಟೆಕಾರನ ಮತ್ತೆ ಬಾಂದಿಕೇರಿಂದ ಎಂಎಲ್ಇ ಪ್ರ ಕುಲ ಎನ್ ಎಲ್ ಮಗಲಿ ಏನತ್ತೆ ಬರ್ಬೇಕಲ್ಲ ನಾವು ರೈತ ಹೋರಾಟ ಮಾಡ್ರು ಅವರು ಹೋರಾಟದ ಭಿಕ್ಷಿಕ್ ಭಿಕ್ಷಿಕ್ ಕೊಟ್ಟ ಎಮ್ ಎಲ್ ಎಲ್ಲಿ ಅವರು ಋಣ ಸಹಕಾರಿಯಾಗೋ ಬಂದು ಯಾರು ಮಾತು ಮಾತಾಡ್ಬೋದು ಮಾತಾಡ್ಬೋದು ಈ ವೇದಿಕೆ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಕೊಡ್ತಾರ ಎಲ್ಲ ಅವರು ಬಾರಿ ಯಾಕಂದ್ರೆ ಅವ್ರು ಬಹಳ ಜಾಬಸ್ ಇರ್ತಾರ ಒಂದ್ ನಾಲ್ಕು ಮಂದಿ ಬಿಟ್ಟಿರ್ತಾರ ಅವರು ಈಗ ಇನ್ನ ಮೀಡಿಯಾದ ಸಹಿ ಇರ್ತಾರ ಗೊತ್ತಿಲ್ಲ ಕ್ಯಾಮ್ರಾ ಅವ್ರ ಮಾತ್ರ ಹೇಳ ಯಾವ ಏನ್ ಬೇಕಾನು ಅವನು ಅವನು ಪಾಲಿ ಮಾಡಿ ಹೋದ್ರ ಅಂತೇಳಿ ಅವ್ರಿಗೆ ಹೇಳಿ ಅದಕ್ಕೆ ಅದಕ್ಕೆ ಹೇಳತ್ತೆ ಅವ್ರು ನಿಜವಾಗೂ ಸಮಾಜದ ಋಣ ನಿಮ್ಮ ಮ್ಯಾಲ ಮ್ಯಾಲಿದ್ರ ಸಮಾಜಕ್ಕೆ ಹೇಳಕ್ಕೆ ನಿಮ್ಮ ಕೊಡುಗೆ ಏನಂತ ನೀನು ಬಂದು ಹಿರಿಕೆ ಮೇಲೆ ಹೇಳಬೇಕು ಯಾಕಂತಂದ್ರ ನೀವೇ ದುಡ್ಡು ಅತಿ ಅನಾಹತಿ ಅದರಿಂದ ನಾವು ಆಲಿಸ್ಬೇಕು ಸಲ ಜನ ತೀರ್ಮಾನ ಮಾಡಿದ್ರ ಏನ್ ಮಾಡಿದ್ ತೀರ್ಮಾನ ಯಾರು ಬೇಯಾರ ಕೊಟ್ಟಿ ಕೊಡ್ತೀವಂದ್ರ ಮನಸ್ಸು ಮಾಡಿರೋಂದ್ರೆ ಏನಂತ ಈಗ ಹಂಗ್ ಫ್ಯಾಕ್ಟ್ರಿಗೊಳ ಬಂದಿದ್ದಾರ ಹಂಗ ನಿಮ್ಗೂ ಬದಲಾಸುವಂತ ಪರಿಸ್ಥಿತಿ ಜನ ತೀರ್ಮಾನ ಮಾಡ್ತಾರೆ ಅದನ್ನ ನೀವು ಮಾಡಾಕ್ ಅವಕಾಶ ಕೊಡ್ತಾರೆ ನಿಮ್ಮಲ್ಲಿ ಜನರ ಮೇಲೆ ಪ್ರೀತಿದ್ರ ಅವ್ರ ಮೇಲೆ ಭಕ್ತಿ ಇರ್ತಂದ್ರ ನಿಮ್ಮ ಮ್ಯಾಲ ರೈತರ ಸೈಕಲ್ ಬರ್ಬೇಕು ನೀವು ಬಾಂದಿಕೇರಿಂದ ಏನತ್ತಿ ಸಾಕಷ್ಟು ನಿಮ್ಮ ನಮ್ಮ ಮ್ಯಾಲತಿ ನಾವು ಕೂಡ ಉಸ್ತುವಾರಿ ಮಂತ್ರಿ ಹೇಳ್ತೀವಿ ಮುಖ್ಯಮಂತ್ರಿಗ್ ಹೇಳ್ತೀವಿ ಎಲ್ಲಾ ಎಲ್ಲ ಸಾಕಷ್ಟು ಬೆಲೆ ಕೊಡತ್ತರು ನಿಮಗೆ ಕೊಡಕ್ಕಾಗುದು ಅನ್ನೋ ಒತ್ತಾಯ ನಾವು ಕೂಡ ಮಾಡಿದ್ರೆ ನೀವು ಬಾಂದೇರಿ ಅಂದ್ರ ನಮ್ಮ ಮನೆಗೆ ಎಷ್ಟೋ ಖುಷಿ ಆಗ್ತೈತಿ ಬೋಟ್ ನಮ್ಮ ನಮ್ ಆತಂತ ಹೇಳಿ ಅಟ್ಟರೆ ಹೆಮ್ಮೆ ಪಡ್ತಾರ ಅದಕ್ಕೆಲ್ಲ ಜನಪ್ರತಿನಿಧಿಗಳು ಇವತ್ತು ಕರ್ನಾಟಕ ರಾಜ್ಯೋತ್ಸವಕ್ಕೆ ನಾವು ಇಲ್ಲೇ ರಾಜ್ಯೋತ್ಸವ ಮಾಡ್ಬೇಕಂತ ಹೇಳ್ಬೋದು ನೀವೇಂದ್ರೆ ಅವರಿಗೆ ಮುಖ್ಯಮಂತ್ರಿ ಅವರಿಗೆ ಉಸ್ತುವಾರಿ ಮಂತ್ರಿ ಅವರಿಗೆ ಒತ್ತಾಯ ಮಾಹಿತಿಯಿಂದ ಯುವತ್ತ ರಾಜ್ಯದ ಏತಿನ ಸಿಹಿ ಸುದ್ದಿ ಕೊಡ್ತು ಅನ್ನುವಂತ ತೀರ್ಮಾನಕ್ಕೆ ಬರ್ರಿ ಅದಕ್ಕೆ ಇಡೀ ಜನ ರಾಜ್ಯದ ಜನ ಖುಷಿ ಪಡ್ತಾರೆ ಅದರ ಬೇಡಿಕೆಯಿಂದ ಬೀದಿನ ಹತ್ತು ನೀವು ಕರ್ನಾಟಕ ರಾಜ್ಯೋತ್ಸವ ಮಾಡಿದ ನಿಮ್ಮ ಸ್ಥಾನಕ್ಕೆ ಗೌರವ ಸಿಗೋದಿಲ್ಲ ಅದರ ಗೌರವ ತೇರಿ ಆ ಏರಿಕೆ ಮುಖಾಂತರ ನಿಮಗೆ ಎಚ್ಚರಿಕೆ ಕೊಟ್ಟು